ದತ್ತ ಜಯಂತಿಯನ್ನ ನಾಡ ಉತ್ಸವದಂತೆ ಮಾಡ್ತೀವಿ ಅಂತ ಹಿಂದೂ ಸಂಘಟನೆಗಳು ಹೇಳಿದ್ದಕ್ಕೂ, ಈ ಬಾರಿಯ ದತ್ತ ಜಯಂತಿಯ ಎರಡ್ ಸಾವಿರದ ಇಪ್ಪತ್ತೆರಡರ ಮುಜರಾಯಿ ಇಲಾಖೆ ನಿರ್ದೇಶನದಂತೆ ಎಂದು ಜಿಲ್ಲಾಡಳಿತ ಹೇಳಿದ್ದಕ್ಕೂ ಕಾಂಗ್ರೆಸ್ ಮುಖಂಡರು ಜಿಲ್ಲಾಡಳಿತದ ವಿರುದ್ಧ ಕಿಡಿಕಾರಿದ್ದಾರೆ. ಕಾಫಿನಾಡ ದತ್ತ ಜಯಂತಿಗೆ ಕ್ಷಣಗಣನೆ ಆರಂಭ ಆಗಿದೆ. ಇದರ ಜೊತೆಗೆ ವಾದ ವಿವಾದ ಕೂಡ ಆರಂಭ ಆಗಿದೆ. ಇದು ರಾಜಕೀಯ ಪ್ರೇರಿತ ಉತ್ಸವ. ದತ್ತ ಜಯಂತಿ ಉತ್ಸವದ ಕುರಿತು ಡಿಸಿ, ಎಸ್ಪಿ ಮತೀಯ ಸಂಘಟನೆಗಳ ಜೊತೆ ಕೈ ಜೋಡಿಸಿದರೆ ಸಿದ್ದರಾಮಯ್ಯನವರಿಗೆ ದೂರು ನೀಡ್ತೇವೆ ಅಂತ ಕೈ ಮುಖಂಡರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಕಳೆದ ಬಾರಿ ಇದ್ದದ್ದು ಮತೀಯ ಸರ್ಕಾರ. ಕೋರ್ಟ್ ಆದೇಶ, ಕಾನೂನು ಎಲ್ಲವನ್ನ ಉಲ್ಲಂಘನೆ ಮಾಡಿ ಅವರಿಗೆ ಮನಸ್ಸಿಗೆ ಬಂದಂತೆ ಮಾಡಿಕೊಂಡಿದ್ದಾರೆ. ಹಿಂದೆ ಸದಾನಂದಗೌಡರನ್ನೇ ಬಂಧಿಸಿದ್ದಾರೆ, ಕರ್ಫ್ಯೂ ಹಾಕಿದ್ದಾರೆ. ಹಿಂದೆ ಕಟ್ಟುನಿಟ್ಟಾಗಿ ನಡೀತಾ ಇತ್ತು, ಅದು ಜಾರಿಗೆ ಬರಬೇಕು. ಮತೀಯ ಶಕ್ತಿಗಳು ಕುಣಿದಂತೆ ಕುಣಿಯಲು ಬಿಡಬಾರದು. ದತ್ತಪೀಠಗಳ ಬಜರಂಗದಳ, ವಿಎಚ್ಪಿ ಅವರ ಆಸ್ತಿಯ ಈ ನಾಡಿನ ಸರ್ವಧರ್ಮಗಳ ಶಕ್ತ ಶ್ರದ್ಧಾ ಕೇಂದ್ರವದು. ಜಿಲ್ಲಾಡಳಿತ ಕೋರ್ಟ್ ಹೇಳಿದಂತೆ ದತ್ತ ಜಯಂತಿ ಮಾಡಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ನೀಡಿದ್ದಾರೆ.
ಕೊಟ್ಟಿದೆ. ಯಾವುದೇ ಕೋರ್ಟಿನ ಆದೇಶದ ಪ್ರಕಾರ ಇವ್ರು ಕೊಟ್ಟಿಯಾರಂತ ನಾವು ಭಾವಿಸಂಗಿಲ್ಲ. ಯಾಕಂತೇಳಿದ್ರೆ ಫಸ್ಟ್ ಆಫ್ ಆಲ್ ಈಗ ನಾವು ಸುಮಾರು ಸತಿ ಇವ್ರ ಹತ್ರ ಹೋಗ್ಬಿಟ್ಟು ಮನವಿನೂ ಮಾಡಿದರು. ಈಗ ಕೋರ್ಟಿನ ಆದೇಶ ಇಲ್ಲಂಗೆ ಅವರು ಪಾದುಕೆಯನ್ನು ಸ್ಥಳಾಂತರ ಮಾಡಿದ್ದಾರೆ. ಈಗ ಇತಿಹಾಸ ಪೂರ್ವಕವಾಗಿ ಯಾವುದೊಂದು ವಸ್ತು, ಯಾವುದೇ ಒಂದು ಈಗ ನಮ್ಮಲ್ಲಿ ಗೋರಿ ಇದೆ, ಗೋರಿ ಎಲ್ಲಿದೆ ಅಲ್ಲೇ ಇದೆ. ಆದರೆ ಈ ಏನು ಸ್ಥಳಾಂತರ ಮಾಡಿದ್ದಾರೆ, ಇದು ಫಸ್ಟ್ ಆಫ್ ಆಲೇ ತಪ್ಪು. ಈ ಸಮಿತಿ ವಿರುದ್ಧ ಅವ್ರು ಆ್ಯಕ್ಷನ್ ತೊಗೊಳ್ಳಿ ಅಂದರೆ ಆ ಕೆಲಸ ಇವ್ರು ಮಾಡ್ತಾ ಇಲ್ಲ, ಮಾಡೋಕ್ಕೂ ಹೊರಟಿಲ್ಲ. ಇವ್ರ ಲೋಪದೋಷನೂ ಇದೆ, ಸುಮಾರು ರೀತಿ ಲೋಪದೋಷ ಇದೆ. ಈಗ ಅಲ್ಲಿ ಪಾದುಕೆಗೆ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇವ್ರು ಪಾದುಕೆಗೆ ಪೂಜೆ ಮಾಡೋದು, ಪೂಜೆ ಒಂದು ಪಾದುಕೆಗೆ ಅಂತ ಕೊಟ್ಟ ಮೇಲೆ ಎಲ್ಲ ರೀತಿ ಮಾಡಲಿ, ನಾವೇನು ಬೇಡ ಅಂತ ಹೇಳ್ತಾ ಇಲ್ವಲ್ಲ. ಆದರೆ ನಮಗೆ ಹಸಿರು ಬಟ್ಟೆ ಕೊಡಿ ಅಂತಲೂ ಹೇಳಿದ್ದಾರೆ. ನಮ್ಗೆ ಫಾತಿಯಾಗೋದು ತೊಂದರೆ ಆಗ್ತಾಯಿದೆ, ಅದಕ್ಕೆ ಇವ್ರು ಅವಕಾಶ ಮಾಡಿಕೊಟ್ಟಿಲ್ಲ ಜಿಲ್ಲಾಡಳಿತ. ಮತ್ತು ಪಕ್ಕ ಈಗ ಏನು ಇವರು ಅನುಸೂಯ ಅನುಸೂಯ ಅಂತ ಹೇಳ್ತಾರೆ, ನಮ್ಮಲ್ಲಿ ಮಾಮಾಜಿಗ್ನಿ ಅಂತಾರೆ, ಅಲ್ಲಿಗೂ ಅಲ್ಲಿಗಂತೂ ಪೂಜೆ ಮಾಡಿ ಅಂತ ಯಾವುದೇ ರೀತಿ ಕೋರ್ಟ್ ಕೋರ್ಟಿನ ಆದೇಶದಲ್ಲೂ ಇಲ್ಲ, ಅಲ್ಲೂ ಮಾಡೋಕ್ಕೆ ಅವಕಾಶ ಕೊಡ್ತಿದ್ದಾರೆ. ಮತ್ತು ಸರ್ಕಾರದ ಫಸ್ಟ್ ದುರ್ಬಳಕೆ ಏನಂತ ಹೇಳಿದರೆ, ಜಿಲ್ಲಾಡಳಿತ ಏನು ಮಾಡಿಸ್ತಿದೆ ಅಂತ ಹೇಳಿದರೆ, ಅಲ್ಲೊಂದು ಕಾಣಿಕೆ ಡಬ್ಬ ಇದೆ, ಹುಂಡಿ ಡಬ್ಬ ಕೊಟ್ಟಿದ್ದಾರೆ. ಆ ಹುಂಡಿ ಡಬ್ಬದಲ್ಲೇ ದುಡ್ಡು ಹಾಕೋಕ್ಕೆ ಜನರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಇವ್ರು ಪೂಜಾರಿ ಏನು ನೇಮಕ ಮಾಡಿದ್ದಾರೆ, ಅವ್ರು ಓಪನ್ ಆಗಿ ಅಲ್ಲಿ ಒಂದು ಬಿಸ್ನೆಸ್ ಥರ ಮಾಡ್ಕೊಂಡು ಹಣ ವಸೂಲಿ ಮಾಡೋ ಕೆಲಸನೂ ಮಾಡ್ತಾರೆ. ಇದಕ್ಕೆ ಇವ್ರು ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಇವರು ಕಣ್ಮುಚ್ಚ ಕೂತಂಗೆ ಮಾಡಿದ್ದಾರೆ. ಮತ್ತು ಹೋಗಲಿ, ಈಗ ಜಿಲ್ಲಾಡಳಿತ ಏನು ಸೂರಿಗೆ ಹೋಮ ಹವನ ಮಾಡೋಕ್ಕೆ ತುಳಸಿಕಟ್ಟೆ ಪಕ್ಕ ಕೊಟ್ಟಿದ್ದಾರೆ, ಇದು ಫಸ್ಟ್ ಆಫ್ ಆಲ್ ತಪ್ಪು. ಆಯಿತು, ನೀವು ಕೊಟ್ಟಿದ್ದೀರಲ್ವ, ಅಲ್ಲಿ ಪಕ್ಕದಲ್ಲಿ ನಮ್ಮದು ಗೋರಿ ಇದೆ, ಉರುಸ್ ಟೈಮಲ್ಲಿ ಆ ಗೋರಿಗಳಿಗೆ ಒಬ್ಬ ಬಟ್ಟೆ ಹಾಕೋ ಅವಕಾಶ ಅವಕಾಶ ಕೊಟ್ಟು, ಮತ್ತು ಅಲ್ಲೇ ನಾವು ಫಕೀರ್ ಚೌಕ್ ಅಂತ ಮಾಡ್ತೀವಿ. ಅಲ್ಲಿ ನಮ್ಮ ಈಗ ಅಲ್ಲಿ ಎಕ್ಸಾಂಪಲ್ಲು ಈ ಇತಿಹಾಸ ಪೂರ್ವಕದಲ್ಲಿ ಅಲ್ಲಿ ಕಾಯೆಲ್ಲ ಒಡೆಯುತ್ತ ಒಂದು ಇದು ಇದಿದೆ, ಅದು ನಮಗೆ ಬಿಚ್ಕೊಡ್ಬೇಕು ಈ ಸಲ ಜಿಲ್ಲಾಡಳಿತ. ಈಗ ಹೋದ ಸತಿ ನಾವು ಬೈಕಾಟ್ ಮಾಡಿದ್ವಿ ಉರುಸಿನ ಮೇಲೆ, ಬಟ್ಟೆ ಹಾಕಿದ ಸ್ವತಃ ಕೋರ್ಟ್ ಆದೇಶ ಕೊಟ್ಟರು ಬಟ್ಟೆ ಹಾಕೋಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಏನೇ ನಮ್ಮ.
ಪೂಜಾ ಪದ್ಧತಿ ಕಳೆದ ವರ್ಷ ಏನಿತ್ತು, ಹಿಂದಿನ ವರ್ಷ ಏನಿತ್ತು ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ಯಾವುದೇ ಒಂದು ವರ್ಗಕ್ಕೆ ಮನಸ್ಸಿಗೆ ನೋವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ನನ್ನ ವಿರೋಧ ಇರ್ತಕ್ಕಂಥದ್ದು ಕೋಮು ಸಂಘಟನೆಗಳು ಇದರ ಜವಾಬ್ದಾರಿ ತಗೊಂಡಿರೋದೇ ತಪ್ಪು. ಅದು ರಾಜಕೀಯ ಲಾಭಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಜಿಲ್ಲಾ ಉತ್ಸವನಾದರೂ ಮಾಡಲಿ, ಅಲ್ಲಿ ನಾಡಹಬ್ಬನಾದರೂ ಮಾಡಲಿ, ಏನಾದರೂ ಮಾಡಲಿ, ಇದು ರಾಜಕೀಯ ಪ್ರೇರಿತವಾದಂಥ ಒಂದು ಉತ್ಸವ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೇನೆ. ಜಿಲ್ಲಾಡಳಿತ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಏನಾದರೂ ಮಾಡಿದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದನ್ನು ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಜಿಲ್ಲಾ ಎಸ್ ಪಿ ಅವರು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ನಾವೇನಾದರೂ ಜಿಲ್ಲಾ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಇದಕ್ಕೆ ಪೂರಕವಾಗಿ ಮತೀಯ ಸಂಘಟನೆಗಳ ಜೊತೆ ಕೈ ಜೋಡಿಸಿದರೆ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಮಾಡ್ತೀವಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ನಾವು ದೂರು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾರು ಮಾಡ್ತಾರೋ ಬಿಡ್ತಾರೋ ನಾವಂತೂ ಮಾಡ್ತೀವಿ, ಅದರಲ್ಲಿ ಪ್ರಶ್ನೆ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.